성경과 함께 많이 등장하고 강조하고 있는 믿음에 관한 문제를 여러분과 함께 살펴보는 시간 갖도록 하겠습니다.
ಸತ್ಯವೇದದಲ್ಲಿ ಆಗಾಗ್ಗೆ ಉಲ್ಲೇಖಿಸಲ್ಪಟ್ಟ ಮತ್ತು ಒತ್ತಿಹೇಳಲ್ಪಟ್ಟ ನಂಬಿಕೆಯ ವಿಷಯವನ್ನು ಅಧ್ಯಯನ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳೋಣ.
눈에 보이지 아니하는 이 믿음을 히브리서 십일 장을 다 같이 한번 열어보시면서 거기에 대한 가르침을 보도록 하겠습니다.
ಅದೃಶ್ಯವಾಗಿರುವ ನಂಬಿಕೆಯ ಕುರಿತಾದ ಬೋಧನೆಗಳನ್ನು ಇಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ ಹನ್ನೊಂದನ್ನು ತೆಗೆಯುವುದರ ಮೂಲಕ ಅನ್ವೇಷಿಸೋಣ.
히브리서 십일 장 일 절의 말씀 함께 보도록 하겠습니다.
ಇಬ್ರಿಯರಿಗೆ ಅಧ್ಯಾಯ ಹನ್ನೊಂದು ವಚನ ಒಂದನ್ನು ಒಟ್ಟಿಗೆ ನೋಡೋಣ. ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳುಕೊಳ್ಳುವುದೂ ಆಗಿದೆ.
믿음은 바라는 것들의 실상이요 보지 못하는 것들의 증거니 선진들이 이로써 증거를 얻었느니라 하였습니다.
ನಮ್ಮ ಪೂರ್ವಿಕರು ನಂಬಿಕೆಯುಳ್ಳವರಾಗಿದ್ದುದರಿಂದಲೇ ಒಳ್ಳೆ ಹೆಸರನ್ನು ಹೊಂದಿದರು.
육 절로 한번 건너가 보겠습니다.
ವಚನ ಆರಕ್ಕೆ ಹೋಗೋಣ.
믿음이 없이는 기쁘시게 못하나니 하나님께 나아가는 자는 반드시 그가 계신 것과 또한 그가 자기를 찾는 자들에게 상 주시는 이심을 믿어야 할지니라 하였습니다.
ಆದರೆ ನಂಬಿಕೆಯಿಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ.
결국 믿음이 없이는 기쁘시게 못한다라고 하신 말씀은 믿음을 갖고 있는 사람을 하나님께서는 기뻐하신다라는 그런 의미로서 전환시켜 볼 수 있겠습니다.
ನಂಬಿಕೆಯಿಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ ಎಂಬ ಪದಗಳನ್ನು ದೇವರು ನಂಬಿಕೆಯುಳ್ಳವರನ್ನು ಮೆಚ್ಚುತ್ತಾರೆ ಎಂದು ಅರ್ಥೈಸಬಹುದು.
예, 역대 믿음의 선진들이 어떤 믿음을 가지고 기쁘시게 해드렸던가?
ದೇವರನ್ನು ಮೆಚ್ಚಿಸುವಂತಹ ಯಾವ ರೀತಿಯ ನಂಬಿಕೆಯನ್ನು ನಂಬಿಕೆಯ ಪೂರ್ವಜರು ಹೊಂದಿದ್ದರು?
예, 히브리서 십일 장 이십사 절 말씀 열어주시기 바랍니다.
ದಯವಿಟ್ಟು ಇಬ್ರಿಯರಿಗೆ ಅಧ್ಯಾಯ ಹನ್ನೊಂದು ವಚನ ಇಪ್ಪತ್ನಾಲ್ಕನ್ನು ತೆಗೆಯೋಣ.
믿음으로 모세는 장성하여 바로의 공주의 아들이라 칭함을 거절하고 도리어 하나님의 백성과 함께 고난받기를 잠시 죄악의 낙을 누리는 것보다 더 좋아하고 그리스도를 위하여 받는 능욕을 애굽의 모든 부하보다 더 큰 재물로 여겼으니 이는 상주심을 바라봄이라 하였습니다.
ಮೋಶೆಯು ದೊಡ್ಡವನಾದ ಮೇಲೆ ಫರೋಹನ ಕುಮಾರ್ತೆಯ ಮಗನೆನಿಸಿಕೊಳ್ಳುವುದು ಬೇಡವೆಂದದ್ದು ನಂಬಿಕೆಯಿಂದಲೇ. ಸ್ವಲ್ಪಕಾಲ ಪಾಪಭೋಗಗಳನ್ನನುಭವಿಸುವುದಕ್ಕಿಂತ ದೇವರ ಜನರೊಂದಿಗೆ ಕಷ್ಟವನ್ನನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡನು. ಐಗುಪ್ತ ದೇಶದ ಸರ್ವೇಶ್ವರ್ಯಕ್ಕಿಂತಲೂ ಕ್ರಿಸ್ತನ ನಿಮಿತ್ತವಾಗಿ ಉಂಟಾಗುವ ನಿಂದೆಯೇ ಶ್ರೇಷ್ಠ ಭಾಗ್ಯವೆಂದೆನಿಸಿಕೊಂಡನು, ಯಾಕಂದರೆ ಬರುವ ಪ್ರತಿಫಲದ ಮೇಲೆ ಕಣ್ಣಿಟ್ಟಿದ್ದನು.
여기에 지금 모세도 상주심을 바라봄으로써 애굽의 모든 부하보다도 하나님의 백성과 함께 더 고난받기를 경계했던 이와 같은 그 모세의 믿음.
ಇಲ್ಲಿ ಬರುವ ತನ್ನ ಪ್ರತಿಫಲದ ಮೇಲೆ ಕಣ್ಣಿಡುತ್ತಾ ಐಗುಪ್ತ ದೇಶದ ಸರ್ವೇಶ್ವರ್ಯಕ್ಕಿಂತಲೂ ಕ್ಷಣಿಕ ಸುಖಗಳನ್ನು ಆನಂದಿಸುವ ಬದಲು ದೇವರ ಜನರೊಂದಿಗೆ ಕಷ್ಟವನ್ನನುಭವಿಸುವುದೇ ಒಳ್ಳೆಯದೆಂದು ತೀರ್ಮಾನಿಸಿಕೊಂಡ ಮೋಶೆಯ ನಂಬಿಕೆಯನ್ನು ನಾವು ನೋಡುತ್ತೇವೆ.
그리고 또 삼십 절의 말씀 하나 더 보도록 합시다.
ವಚನ ಮೂವತ್ತನ್ನು ನೋಡೋಣ.
믿음으로 칠 일 동안 여리고를 두루 다니며 성이 무너졌으며 믿음으로 기생 라합은 정탐꾼을 평안히 영접하였으므로 순종치 아니하는 자와 함께 멸망치 아니하였도다.
ನಂಬಿಕೆಯಿಂದಲೇ ಅವರು ಏಳು ದಿವಸಗಳ ತನಕ ಯೆರಿಕೋ ಪಟ್ಟಣದ ಗೋಡೆಗಳನ್ನು ಸುತ್ತಿದ ಮೇಲೆ ಅವು ಬಿದ್ದವು. ನಂಬಿಕೆಯಿಂದಲೇ ರಹಾಬಳೆಂಬ ಸೂಳೆಯು ಗೂಢಚಾರರನ್ನು ಸಮಾಧಾನವಾಗಿ ಸೇರಿಸಿಕೊಂಡು ನಂಬದವರೊಂದಿಗೆ ನಾಶವಾಗಲಿಲ್ಲ.
내가 무슨 말을 더하리요?
ಇನ್ನೂ ಏನು ಹೇಳಬೇಕು?
기드온, 바락, 삼손, 입다, 다윗, 또 사무엘과 및 선지자들의 일을 말하려면 내게 시간이 부족하리로다 하였습니다.
ಗಿಡಿಯೋನ್, ಬಾರಾಕ್, ಸಂಸೋನ್, ಯೆಫ್ತ, ದಾವಿದ್, ಸಮುವೇಲ್ ಎಂಬವರ ವೃತ್ತಾಂತವನ್ನು, ಪ್ರವಾದಿಗಳ ವೃತ್ತಾಂತವನ್ನು ವಿವರವಾಗಿ ಹೇಳಬೇಕಾದರೆ ನನಗೆ ಸಮಯ ಸಾಲದು.
이런 분들이 전부 믿음을 갖고서 하나님께 영광을 돌리고 기쁨을 돌렸다라는 이와 같은 그 표현을 히브리서 십일 장 기록 가운데서 설명하고 계십니다.
ಇಬ್ರಿಯರಿಗೆ ಬರೆದ ಪತ್ರ ಅಧ್ಯಾಯ ಹನ್ನೊಂದರಲ್ಲಿ ಈ ಎಲ್ಲಾ ವ್ಯಕ್ತಿಗಳು ನಂಬಿಕೆಯ ಮೂಲಕ ದೇವರಿಗೆ ಮಹಿಮೆ ಮತ್ತು ಸಂತೋಷವನ್ನು ತಂದರು ಎಂದು ದೇವರು ವಿವರಿಸಿದರು.
자, 그렇다면 이런 모든 믿음에 대한 것을 이제 최종 한번 정리를 한번 해보도록 하겠습니다.
ನಂತರ ನಂಬಿಕೆಯ ಈ ಎಲ್ಲ ಅಂಶಗಳನ್ನು ಸಂಕ್ಷಿಪ್ತವಾಗಿ ಹೇಳೋಣ.
자, 이 믿음을 가졌을 때 비로소 하나님께로부터 선택이 된다는 것을 우리 눈에는 보이지 않지만 하나님 눈에는 보이는 뭔가 그 참 아름다운 믿음이라는 것을 하나님께서는 보셨기 때문에 선별하시고 다윗처럼 또 불러주시고 뽑으시고 우리 머리에 기름을 부으신 것이 아닐까 하는 생각이 듭니다.
ನಮಗೆ ನಂಬಿಕೆ ಇದ್ದಾಗ ಮಾತ್ರ ನಾವು ದೇವರಿಂದ ಆರಿಸಲ್ಪಡಬಹುದು. ಈ ಸುಂದರವಾದ ನಂಬಿಕೆ ನಮ್ಮ ಕಣ್ಣಿಗೆ ಕಾಣಿಸದಿದ್ದರೂ ಅದು ದೇವರ ಕಣ್ಣಿಗೆ ಗೋಚರಿಸುತ್ತದೆ. ದೇವರು ಈ ಸುಂದರವಾದ ನಂಬಿಕೆಯನ್ನು ಕಂಡ ಕಾರಣ ಆತನು ನಮ್ಮನ್ನು ಆರಿಸಿಕೊಂಡನು, ದಾವೀದನಂತೆ ನಮ್ಮನ್ನು ಕರೆದು ಅಭಿಷೇಕಿಸಿದರು.